ಅಲ್ಲಾ ವಲೈಕು ರಹಮತುಲ್ಲಾ ಬರಕಾತು ಇವತ್ತು ಇಲ್ಲಿ ಸೇರಿದ ವಿಷಯ ಏನಂತಂದರೆ ಅಂಜುಮನೆ ಇಸ್ಲಾಂ ಶಾದಿಮಾಲ್ಗೆ ಒಬ್ಬ ಇನ್ಚಾರ್ಜ್ ನಿಮಿಸುವ ಸಲುವಾಗಿ ಒಂದು ನಾವು ಸಹಜವನಿಕ ಟರಾವನ್ನು ರೆಡಿ ಮಾಡಿದ್ದೀವಿ ಅದು ಈ ಆ ಟರಾವ್ ಈ ರೀತಿ ಇರ್ತದೆ ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಇಲ್ಕಲ್ ನಗರದ ಅಂಜುಮನೆ ಇಸ್ಲಾಂ ಇಲ್ಕಲ್ ಇದರ ಹಿತಾಸಕ್ತಿ ಬಯಸುವ ಮುಸ್ಲಿಂ ಸಮಾಜದ ಎಲ್ಲ ಯುವಕರು ಹಿರಿಯರು ಸೇರಿ ಹಿಂದೂ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಗುರುವಾರರಂದು ಅಂಜುಮನ ಇಸ್ಲಾಂ ಶಾದಿ ಮಹಲ್ ಇಲ್ಕಲ್ ಮುಂದೆ ಸಭೆ ಸೇರಿ ಎಲ್ಲರೂ ಒಮ್ಮತದಿಂದ ಶಾದಿಮಾಹಲ್ನ ಉಸ್ತುವಾರಿಯಾಗಿ ಜನಾಬ್ ಹಾಜಿ ಐದರ್ ಸಾಬ್ ಹಳ್ಳಿ ಇವರನ್ನು ಆಯ್ಕೆ ಮಾಡಿ ಎಲ್ಲರೂ ಒಪ್ಪಿಗೆ ಸೂಚಿಸಿ ಅಂಗೀಕರಿಸುತ್ತಿದ್ದೇವೆ ಮತ್ತು ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಆದ ಕಾರಣ ತಾವು ಇದನ್ನು ಒಪ್ಪಿಕೊಳ್ಳಲು ವಿನಂತಿಸುತ್ತೇವೆ ಬರುವ ದಿನಗಳಲ್ಲಿ ಜಿಲ್ಲಾ ಒಕ್ಕಾಫ್ ಅಧಿಕಾರಿಯವರು ತೆಗೆದುಕೊಳ್ಳುವ ನಿರ್ಧಾರ ಆದೇಶದವರೆಗೆ ನಾವು ನೇಮಿಸಿಕೊಂಡಿರುವ ಉಸ್ತುವಾರಿಯವರು ಉಸ್ತುವಾರಿಯವರನ್ನು ಒಪ್ಪಿಕೊಳ್ಳುತ್ತಿದ್ದೇವೆ ಸಾರ್ವಜನಿಕ ಹಿತಾಸಕ್ತಿಯೊಂದಿಗೆ ಇದನ್ನು ನಾವು ಯಾರಿಗೆ ಕೊಡ್ತಾ ಇದ್ದೀವಿ ಅಂದರೆ ಈ ಟರಾವನ್ನ ಜಿಲ್ಲಾ ಒಕಾಫ್ ಅಧಿಕಾರಿ ಬಾಗಲಕೋಟೆಯವರಿಗೆ ಕೊಡ್ತಾ ಇದ್ದೀವಿ ಇದಕ್ಕೆಲ್ಲರೂ ಒಪ್ಪಿಗೆ ಇದೆಯಾ ಎಲ್ಲರದು ಒಪ್ಪಿಗೆ ಇದೆ ಅದಕ್ಕಾಗಿ ಇವತ್ತಿನಿಂದ ಸಾರ್ವಜನಿಕ ಹಿತಾಸಕ್ತಿಯ ಸಲುವಾಗಿ ಅಂಜುಮನೆ ಇಸ್ಲಾಂ ನಾ ಶಾದಿ ಮಾಲ್ನ ಉಸ್ತುವಾರಿಯಾಗಿ ಜನ ಹೈದರ್ ಸಾಬ್ ಹಳ್ಳಿಯವರನ್ನು ನಮಗೆ ನಾವು ಎಲ್ಲರೂ ಕೂಡಿಕೊಂಡು ಒಪ್ಪಿಕೊಂಡಿದ್ದೇವೆ ಧನ್ಯವಾದಗಳು ಮುಂಬರುವ ದಿನಗಳಲ್ಲಿ ಶಾದಿ ಮಾಲ್ ಬುಕ್ ಮಾಡಬೇಕಂತಂದ್ರೆ ನೀವು ಜನ ಹೈದರ್ ಸಾಬ್ ಹಳ್ಳಿಯವರನ್ನು ಸಂಪರ್ಕಿಸಬೇಕು ಅವರಿಗೆ ಅದು ಅಮೌಂಟ್ ಏನು ಹೇಳ್ತಾರೆ ಅವ್ರ ನಂಬರ್ ಇದು ಅಕೌಂಟ್ ನಂಬರು ಆ ತುಂಬಿ ಅವ್ರ ಕಡೆ ಕನ್ಫರ್ಮೇಷನ್ ತಗೋರಿ ಎಲ್ಲರೂ ಹೈದರ್ ಸಾಹಬ್ ಹಳ್ಳಿಯವ್ರ ಕಡೆ ನಾವು ಈಗ ಅವ್ರ ಜೊತೆ ಒಪ್ಪಿಕೊಂಡಿದ್ದೇವೆ ಬರುವ ದಿನಮಾನಗಳಲ್ಲಿಯೂ ಅವ್ರ ಜೊತೆ ನಾವು ಇರ್ತೀವಿ ಹೇಳಿ ಆದೇಶದ ಬರೋವರೆಗೂ ನಾವು ಜೊತೆ ಸಾಥ್ ಕೊಡ್ತೀವಿ ಹೇಳಿ ಎಲ್ಲರೂ ಇದಕ್ಕೆ ನಾವು ಒಪ್ಕೊಂತಿದ್ದೀವಿ ನೀವು ಎಲ್ಲರೂ ಓಕೆ ಯಾವುದೇ ಕಾನೂನು ಅಡಚಣೆ ಇತ್ತಂದರೂ ಕೂಡ ಕಾನೂನಿಗೆ ಸಾಥ್ ಆಗಿ ನಾವು ನಿಂದಿರ್ತೀವಿ ಅವರು ಧನ್ಯವಾದಗಳು